ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಇದೇ ಸೋಮವಾರ ಸೆಪ್ಟೆಂಬರ್ ತಿಂಗಳ 30ನೇ ತಾರೀಕು ನಿಮ್ಮ ಖಾತೆಗಳಿಗೆ ಒಟ್ಟಿಗೆ 6,000 ರೂಪಾಯಿ ಜಮಾ ಆಗ್ತಾ ಇದೆಯಾ? 12 ಮತ್ತು ಹಾಗೂ 13, 14ನೇ ಕಂತಿನ ಹಣ ಟೋಟಲ್ ಆಗಿ 6,000 ರೂಪಾಯಿ ಪಡೆಯುತ್ತಿದ್ದೀರಾ? ಭಾಗ್ಯ ಬಂದೇ ಬಿಡ್ತು. ಈಗಲೇ ನೀವು 12ನೇ ಕಂತಿನ ಹಣ ಪಡೆದಿದ್ದರೆ ಇನ್ನು ಎರಡು ಕಂತುಗಳ ಹಣ 13, 14 ಹಣ 4,000 ರೂಪಾಯಿ ಜಮಾ ಆಗುತ್ತಾ? ಇದು ಈಗ ಬಂದಿರುವಂತ ಹೊಸ ಅಪ್ಡೇಟ್. ಗೃಹಲಕ್ಷ್ಮಿಯರು ನೋಡ್ಲೇಬೇಕಾದಂತ ಮಾಹಿತಿ. ಏಕೆಂದ್ರೆ ಕಾಯ್ತಾ ಇದ್ರು, ಪ್ರತಿದಿನ ಅಕೌಂಟ್ ಬ್ಯಾಂಕುಗಳಿಗೆ ಹೋಗಿ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ತಾ ಇದ್ರು, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಕೆಲವರು 12ನೇ ಕಂತಿನ ಹಣ ಮಾತ್ರ ಬಂದಿದೆ ಎಂದು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು 12, 13ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದೇ ಸೋಮವಾರ ಸೆಪ್ಟೆಂಬರ್ ತಿಂಗಳ 30ನೇ ತಾರೀಕು ಕೊನೆಯ ದಿನ ನಿಮ್ಮ ಖಾತೆಗೆ ಒಟ್ಟಿಗೆ 6,000 ರೂಪಾಯಿ ಜಮಾ ಆಗ್ತಿದೆ. ಬನ್ನಿ, ಇದು ಒಂದು ಹೊಸ ಅಪ್ಡೇಟ್ ಅನ್ನು ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ತಿಳಿಸಿಕೊಡ್ತಿದ್ದೇನೆ. ಏಕೆಂದ್ರೆ ಕೆಲವರು 11ನೇ ಕಂತು ಬಿಡುಗಡೆ ಆದ ಮೇಲೆ ಬಹಳಷ್ಟು ಜನರಿಗೆ ಪ್ರಾಬ್ಲಮ್ ಆಗಿದೆ. ಆದರೆ ಕೆಲವರಿಗೆ 12ನೇ ಕಂತಿನ ಹಣ ಬಂದಿರಬಹುದು, ಇನ್ನು ಬಹಳಷ್ಟು ಜನರಿಗೆ ಹಣನೇ ಬರ್ತಿಲ್ಲ ಅಂತಿದ್ದಾರೆ. ಏಕೆ ಬರ್ತಾ ಇಲ್ಲ? ರಾಜ್ಯ ಸರ್ಕಾರದಲ್ಲಿ ಬಂಡವಾಳದ ಕೊರತೆ ಇದೆಯೇ ಅಂತ ಜನರು ಹೇಳ್ತಿದ್ದಾರೆ. ನೀವು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದೀರಿ ಅಂತಿದ್ದಾರೆ. ಏಕೆಂದ್ರೆ ನಿಮಗೆ ಗೊತ್ತಿಲ್ಲ, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ರು ಹೊಸ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಏಕೆಂದ್ರೆ ನಿಮಗೆ 3 ಕಂತುಗಳ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ನಿಮಗೆ ಲೇಟಾಗಾದ್ರೂ ಪರವಾಗಿಲ್ಲ, ಚಿಂತೆ ಇಲ್ಲ, ನಿಮಗೆ ಒಟ್ಟಿಗೆ ಹಣ ಒಟ್ಟಿಗೆ ರಿಲೀಸ್ ಮಾಡ್ತೀವಿ. ಪ್ರತಿಯೊಬ್ಬರು ಕೇಳ್ತಾ ಇದ್ರು, ಹಣ ಬಂದಿಲ್ಲ, ಆದ್ರೆ ಬೇರೆಯವರಿಗೆ ಬಂದಿದೆಯಾ, ನಮಗೆ ಬಂದಿಲ್ವಾ ಅಂತ, ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ ಜನರು ಪ್ರಶ್ನೆಗಳು ಕೇಳ್ತಾ ಇದ್ರು. ಹಾಗಾದ್ರೆ ಬನ್ನಿ, ಹೊಸ ಅಪ್ಡೇಟ್ ಅನ್ನು ತಿಳಿಸಿಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ರೆಡ್ ಬಟನ್ ಅನ್ನು ಇರುತ್ತೆ, ಆಲ್ ನೋಟಿಫಿಕೇಶನ್ ಬಟನ್ ಅನ್ನು ಒತ್ತಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ಸೋಮವಾರ ನಿಮ್ಮ ಖಾತೆಗಳಿಗೆ ಒಟ್ಟಿಗೆ 6,000 ರೂಪಾಯಿ ಜಮಾ ಆಗ್ತಾ ಇದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ನಿಮ್ಮ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹೊಸ ಮಾಹಿತಿ ಏನಪ್ಪಾ ಅಂತಂದ್ರೆ, ಕೆಲವೊಬ್ಬರು ನಮಗೆ 12, 13 ಕಂತಿನ ಹಣ, ಬಹಳಷ್ಟು ಜನರಿಗೆ 12 ಮತ್ತು 13ನೇ ಕಂತಿನ ಹಣ 4,000 ರೂಪಾಯಿ ಜಮಾ ಆಗಿದೆ ಅಂತ ಅಂತಿದ್ದಾರೆ. ಜನ ಹೇಳ್ತಿರೋದು ಎಷ್ಟು ನಿಜನ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಆದರೆ ಕೆಲವರು ಮಾತ್ರ 12ನೇ ಕಂತಿನ ಹಣ ಮಾತ್ರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವರು ನಮಗೆ ಹಣನೇ ಬಂದಿಲ್ಲ ಅಂತ ಅಂತಿದ್ದಾರೆ. ಈಗ ಮಾಧ್ಯಮಗಳ ವರದಿ ಪ್ರಕಾರ ಅವರು ಹೇಳ್ತಾ ಇದ್ದಾರೆ, ಈ ಹಿಂದೆ ತಿಂಗಳ ಕೊನೆಯ ದಿನ ಸೋಮವಾರ ಮುಗಿತಾ ಬಂತು. ಕೆಲವರು ಚಾನೆಲ್ಗಳ ನ್ಯೂಸ್ ಪ್ರಕಾರ ಈ ತಿಂಗಳ ಕೊನೆಯ ದಿನ ಒಟ್ಟಿಗೆ 6,000 ರೂಪಾಯಿ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಮಾಧ್ಯಮಗಳ ವರದಿ ಪ್ರಕಾರ ಈ ಸೋಮವಾರ ಒಟ್ಟಿಗೆ 6,000 ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಗಲ್ಲ.
ನಿಮಗೆ 12ನೇ ಕಂತಿನ ಹಣ ಮಾತ್ರ ಇದೇ ಸೋಮವಾರ 30ರ ಒಳಗೆ ನಿಮಗೆ 12ನೇ ಕಂತಿನ ಹಣ ಮಾತ್ರ ಜಮಾ ಆಗುತ್ತೆ. 13, 14ನೇ ಕಂತಿನ ಹಣ ಬರುವ ತಿಂಗಳ ಅಕ್ಟೋಬರ್ ತಿಂಗಳಲ್ಲಿ 1ನೇ ತಾರೀಕು ಮೊದಲನೇ ವಾರ ಅಥವಾ ಎರಡನೇ ವಾರ. ಏಕೆಂದರೆ ರಾಜ್ಯ ಸರ್ಕಾರದಲ್ಲಿ ಹಣದ ಬಂಡವಾಳದ ಕೊರತೆ ಇದೆ. ಈ ಹಿಂದೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಣ ಬಿಡುಗಡೆ ಮಾಡ್ತೀವಿ ಅಂತ ಯಾವುದೇ ಕಾರಣಕ್ಕೆ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸಲ್ಲ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ನಿಮಗೆ ಯಾರಿಗೆ 12ನೇ ಕಂತಿನ ಹಣ ಬಂದಿಲ್ಲ ಅಂಥವರಿಗೆ ಈ ಸೋಮವಾರ ನಿಮಗೆ 12ನೇ ಕಂತಿನ ಹಣ ಜಮಾ ಆಗ್ತಾ ಇದೆ, ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ.